ನೋಡ್ರಿ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ತಮ್ಮ ಹೆಸರು?
ಮಂಚೇಗೌಡ ಅಂತ ಸರ್.
ಮಂಚೇಗೌಡ್ರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕಿರ್ಗಾಲ ಹತ್ರ ದ್ವಾರನಹಳ್ಳಿ ಸರ್.
ದೋರ್ನಹಳ್ಳಿ.
ಹೌದು ಸರ್.
ಸರ್, ಏನನ್ಸ್ತದೆ ಜಾತ್ರೆ?
ಜಾತ್ರೆ ನಡೀತಾ ಇದೆ ಸರ್. ವರ್ಷ ವರ್ಷ ಕಟ್ಟಬೇಕು, ಸುನೀತಮ್ಮನ ಪ್ರಯತ್ನದಿಂದ ಜೋರ ಮೆರೆಸ್ಬೇಕು ಅಂದ್ಬಿಟ್ಟು ಮೆರಿತಾ ಇದೀವಿ. ಇಲ್ಲಿ ಬಂದು ಎಲ್ಲ ಕಟ್ಕೊಂಡು ಶೋಕಿ ಮಾಡ್ತಾ ಇದೀವಿ, ಶೋಕಿ ಮಾಡ್ತಾ ಇದೀವಿ.
ಶೋಕಿ ಮಾಡ್ತಾ ಇದ್ದೀರಾ? Okay, nice. Full ಜೋಶಲ್ಲಿ ಮಾತಾಡ್ತಿದ್ದೀರಾ?
ಪೋಲ್ ಚೆನ್ನಾಗಿ ಮಾತಾಡ್ಬೇಕು ಸರ್. ನೀವಿದ್ರೆ ನಾವು ಒಂದ್ ಸ್ವಲ್ಪ ಈಚೆ ಬರ್ದು ಜಾತ್ರೆ ಮುಂದುವರಿಯೋದು.
ಹಾಂ
ನೀವು ಬರ್ಬೇಕು ಜಾತ್ರೆಗಳಿಗೆಲ್ಲ, ನಮ್ಮೆಲ್ಲ ಅಡ್ವರ್ಟೈಸ್ ತೋರಿಸ್ಬೇಕು. ನಮ್ಮ ಜನ ನಮ್ ನೋಡಿ ಇನ್ನೂ 4 ಜನ ಬರ್ಬೇಕು ಇಲ್ಲಿಗೆ, 4 ಜನ ಬರ್ಬೇಕು.
ಹಾಂ, ನಿಮ್ ನೋಡಿದ್ರೆ ಇನ್ನೂ 4 ಜನ ಬರ್ತಾರ. ಆಯ್ತು, ಒಳ್ಳೇದಾಗ್ಲಿ.
ಹಾಂ, ಒಳ್ಳೇದಾಗ್ಲಿ ಹೇಳಿ ಸರ್.
ನಿಮ್ ನೋಡ್ಕೊಂಡು ಇನ್ನೊಂದು 4-5 ಜನ ಎತ್ಗಳು ಕಟ್ಲಿ, ಒಳ್ಳೇದಾಗ್ಲಿ.
ಹಾಂ, ಕಟ್ಲಿ ಸರ್, ಒಳ್ಳೇದಾಗ್ಬೇಕು ಸರ್.
ಆಯ್ತಾ? ಈಗ ಏನೆಲ್ಲಾಗಿದೆ ಗೌಡ್ರ ಇದಕ್ಕೆ?
ಇದು ಕಡ್ಬಿದಿದೆ ಸರ್.
ಕಡೆ ಕಡೆ ಎಲ್ಲ ಗದ್ದೆ ಕೆಲಸ ಎಲ್ಲ ಮಾಡಿಸ್ತಿದ್ರ?
ಹಾಂ, ಕಡ್ಬಿದಿದೆ ಸರ್. ಹಾಂ, ಗದ್ದೆ ಎಲ್ಲ ಕೆಲಸನೂ ಅದೇ ಮಾಡೋದು ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 1.80 ಆಗಿದೆ ಸರ್.
1.80.
ಹ್ಞೂ, 1.80 ಆಗಿದೆ ಸರ್.
ನಿಮಗೆ 1.80. ಹಂಗಾರೆ ನೀವು ಎಷ್ಟಕ್ಕೆ ಬಿಡ್ತೀರಾ?
ಇದು ಬಂದರೆ ಒಂದು 10,000 ಲಾಭನಾರು ಬೇಕು ಸರ್ ಇವಕ್ಕೆ.
10,000 ಏನಾದ್ರು ಬೇಕು ನಿಮಗೆ?
ಬೇಕೇ ಬೇಕು, ಇಲ್ಲ ಆಗಲ್ಲ ಸರ್.
ಕಮ್ಮಿ ಗಿಮ್ಮಿಗಿಲ್ಲ? ನೋ.
ಅಷ್ಟು ಸಾಕ್ಬೇಕು ಇವಾಗ ಸರ್.
<laughs> ಹಾಂ, ಸರಿ, ಒಳ್ಳೇದಾಗಲಿ.
ದಿನ 500 ರೂಪಾಯಿ ಬೇಕು ಸರ್ ಇವಾಗ ಸಾಕ್ಬೇಕಾರೆ. ಹಾಂ,
ನೋಡ್ತಾ ಇದ್ರೆ ನೋಡಿ, ಅವರು ಕರೆಕ್ಟಾಗಿ ಹೇಳ್ಬಿಡ್ತಾ ಇದ್ರೆ, ಎಲ್ಲ ಫ್ರ್ಯಾಂಕಾಗಿ ಹೇಳ್ತಾ ಇದ್ರೆ.
ಹ್ಞೂ ಹ್ಞೂ
ಸೊ ಅಕಸ್ಮಾತ್ ಏನೋ ತಗೊಳ್ಳೋರು ಇದ್ರೆ ನೋಡಿ, 1.80 ಅವ್ರಿಗೆ ಆಗಿದೆ ಅಂತೆ. ಅದ್ರ ಮೇಲೆ ಒಂದು 5-10 ಸಾವಿರ ಅವರು ಕೇಳ್ತಿದ್ರೆ. ಸೊ ಇದ್ರೆ ನೀವು ತಗೋಬೋದು. ಕಡೆಯಲ್ಲೂ ತುಂಬ ಚೆನ್ನಾಗಿ ಸಾಕಿದ್ದಾರೆ, ನಮ್ಗೆ ಗೊತ್ತಿರೋರನ್ನೇ. ಒಂದ್ಸರಿ ಫೋನ್ ನಂಬರ್ ಹೇಳ್ಬಿಡಿ ನಿಮ್ಮದು.
ಸರ್ 8892661692.
Thank you. ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಶಂಕರೇಗೌಡರು ಅಂತ, ಬನ್ನಳ್ಳಿ, ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬಳಿ, ಬನ್ನಳ್ಳಿ.
ಶಂಕರೇಗೌಡರು, ಎಲ್ಲಿಂದ ಬರ್ತಾ ಇದ್ದೀರಾ? ಓಕೆ, ಏನು ಅನ್ಸ್ತದೆ ಸರ್ ಜಾತ್ರೆ ನಿಮಗೆ?
ಏನು ಚೆನ್ನಾಗದೆ ಅಂತ ಅನ್ನಿಸ್ತದೆ.
ಚೆನ್ನಾಗದೆ.
ಹಾಂ, ಇಲ್ಲ, ನಮ್ಮ ಅಕ್ಕಪಕ್ಕ ಒಳ್ಳೆ ಫೇಮಸ್ ಜಾತ್ರೆ ಸೀಹಳ್ಳಿ.
ಏನು ಡೌಟಲ್ಲಿ ಹೇಳ್ತಾ ಇದ್ದೀರಾ? ಓಕೆ, ಸೊ ಫೇಮಸ್ ಜಾತ್ರೆ.
ಹಾಂ,
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ದೀರಾ?
ಈಗ ನಾವೊಂದು ಎರಡು ಜೊತೆ ಕರ್ಕೊಬಂದಿದ್ದೀವಿ.
ಎರಡು ಜೊತೆ.
ಹಾಂ, ಇದು ನಮ್ಮದು.
ಇದು ನಿಮ್ದೇನಾ? ಇದು ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡೆರಡಲ್ಲು, ಒಂದು ಅಲ್ಲಿ ಇವು ಒಂದು ಹೊತ್ತು ಹೇಳ್ತಾ ಇದೀವಿ.
ಎರಡೆರಡಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ಹೊತ್ತು ಹೇಳ್ತಾ ಇದ್ದೀರಾ?
ಹ್ಞೂ, ಇವಕ್ಕೆ ಇವು ನೆಲ್ಲುಲ್ಲು, ರಾಗಿ ಹುಲ್ಲು, ಕಳ್ಳಕಾಯಿ ಹಿಂಡಿ, ಬೂಸ, ಎಲೆ ಬೂಸ, ರವೆ ಬೂಸ ಕೊಡ್ತಾಯಿದ್ದೀವಿ ಅಷ್ಟೇ.
ಏನು ಮೇವು ಹಾಕ್ತಾ ಇದ್ದೀರಾ? ಹಾಂ ಹಾಂ, ಅಷ್ಟು ಅಷ್ಟು ಹಾಕ್ತಾ ಇದ್ದೀರಾ?
ಅದಕ್ಕೆ ಹುಳ್ಳಿ ನುಚ್ಚು ಇಷ್ಟು ಕೊಡ್ತಾಯಿದ್ದೀವಿ ಗೌಡ್ರು.
ಹಾಂ, ಎಷ್ಟು ಕೊಡ್ತಾ ಇದ್ದೀರಾ?
ಹ್ಞೂ, ಈಗ 1.20 ಹೇಳ್ತಾಯಿದ್ದೀವಿ, ಫೈನಲ್ 1.15 ಹೇಳ್ತಾಯಿದ್ದೀವಿ.
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಫೈನಲ್ಲು? 1.15.
ಹಾಂ ಹಾಂ,
1.15 ಬಂದರೆ ಬಿಡ್ತೀರಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
7.
ಸರ್ ನಾನು ಕೇಳ್ತಾ ಇದ್ದೀನಿ, 80ರೊಳಗೆ ಕೊಸಿ ಮಾತಾಡು ಅಂತ ಕೇಳ್ತಾ ಇದ್ದೀನಿ.
ಹ್ಞೂ, ಹಾಂ
ಅವರು ಆಗಲ್ಲ ಅಂತ ಹೇಳ್ತಾವ್ರೆ.
ಹಾಂ
ಹಳ್ಳಿಕಾರರು ನಮಗೆ ಬಹಳ ಪ್ರೀತಿ ಜಾಸ್ತಿ.
ಹಾಂ
ಎತ್ತವ್ವ ಒಂದ್ ವರ್ಷ ಜನ್ಮ ಕೊಟ್ಟು ಹಾಲು ಕುಡಿಸಿರ್ತಾಳೆ, ಈ ನನ್ನವ್ವ ಹಾಲು ಕುಡಿಸಿ ಅನ್ನ ಹಾಕ್ತಾಳೆ ಸಾಯಿ ತನಕನ.
ಹಾಂ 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 ಹಾಂ
ಆ ನೆನಪಿಗಾಗಿ ನಾ ಕೇಳ್ತಾವ್ನಿ ಕೊಡೆಯ ಹಳೆ ಸ್ನೇಹಿತ ಇವರು ಬನ್ನಳ್ಳಿ ಸಂಕ್ರಾಂತ, ನಾನು ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ನೊದೆಕೊಪ್ಪ ಗ್ರಾಮ.
ಹಾಂ ಹಾಂ.
ಕೇಳ್ತಾವ್ನಿ, ಕೊಡ್ತಾ ಇಲ್ಲ.
ಕೊಡ್ಬೋದಾ? ಕೊಡಂಗಿದ್ರೆ ಕೊಡ್ಬೋದಲ್ಲ ಕೊಡ್ರೆ.
ಅಯ್ಯೋ, ನಮಗೆ 90,000, ನಮಗೆ 95,000 ಬಿದ್ದವೆ.
ಅವ್ರಿಗೆ 90 ಆಗಿದಾಗ ಸ್ವಲ್ಪ ನೀವು ನೋಡ್ಬೇಕಲ್ವಾ?
ಹಾಂ,
ಎಲ್ಲಿ ನಾವ್ ನೋಡಿದ್ದವ? ನಾವ್ ನೋಡಿಲ್ಲ. ಜಾತ್ರೆ ಮೈದಲ್ಲಿ ಏನ್ ಬಾಳ್ತದೆ ಬಜ್ಜರು ಅದನ್ನ ನಾವ್ ಕೇಳ್ತಾವೆ.
ನೋಡಿದ್ವು ಅಂದ್ರೆ ಇವ್ರ ಈಗ ಇವ್ರ ಜಾತ್ರೆ ಅಂತ ಎಷ್ಟಕ್ ಬೇಕಾದ್ರೂ ಕೇಳ್ಬಿಟ್ರೆ ಕೊಟ್ಬಿಡ್ಕಾಗುತ್ತಾ?
ಹಾ ಹಾ
ಅಲ್ವಾ? ಅಡ್ಜಸ್ಟ್ ಮಾಡ್ಕೊಂಡು ಇದ್ ಮಾಡ್ಕೊಡುವಪ್ಪ ಅಂತ ನಾನು ಕೇಳ್ತಾವ್ನೆ. ಹಾ,
ಜಾತ್ರೆಗಳು ಕೇಳ್ತಾರೆ, ಕಡಿಮೆಗೆ ಸರ್ ಕೇಳೋದು ಜಾತ್ರೆಯಲ್ಲಿ.
ಹಾ ಹಾ ನೋಡಿ, ನೋಡ್ಕೊಂಡು ಒಂದ್ ಸ್ವಲ್ಪ ವ್ಯಾಪಾರ ಮಾಡ್ಬಿಟ್ಟು ಕೊಡಿ, ಆಯ್ತಾ?
ಅದನ್ನ
ಆಯ್ತು ಆಯ್ತು ಗೌಡ್ರೆ, ಆಯ್ತು.
ಹಾ, Okay, ಒಳ್ಳೇದಾಗ್ಲಿ.
Okay Okay.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ತೇಜಸ್ CS Chandgal, ಮಂಡ್ಯ.
Tejas, ಎಲ್ಲಿಂದ ಬರ್ತಾ ಇರೋದು? Chandgal, Mandya ಪಕ್ಕ. ಈಗ ನಿಮ್ಮ ಊರಲ್ಲಿ ಚಂದಗಾಲ್ ಹತ್ರ ನಾನು ನೋಡಿದೆ, ಲಾಸ್ಟ್ ಟೈಮ್ ಏನೋ ರೇಸ್ ಎಲ್ಲ ನಡೀತಿತ್ತಲ್ವಾ?
ಹಾಂ, ರೇಸ್ ನಡೆದಿದ್ದು, ರೇಸ್ ಎತ್ತು.
ಇದು ರೇಸ್ ಎತ್ತ ಇದು? ಸರ್ ಎಷ್ಟು ತಿಂಗಳು ಕರು ಇದು?
ಈಗ 2 ವರ್ಷ,
2 ವರ್ಷ ಆಗಿದೆ. ಅಲ್ಲ ಆಗಿಲ್ಲ ಅಲ್ಲ, ಎರಡಲ್ಲಿ ಈಗಾಗಿದೆ.
ಎರಡಲ್ಲ ಈಗ ಬಿದ್ದೈತೆ.
ಈಗ ರೇಸ್ ಎತ್ತುಗಳು ಅಂತಂದ್ರೆ ಏನು ಸ್ಪೆಷಲ್ ಆಗಿ ಕೇರ್ ತಗೋತೀರಾ ನೀವು?
ಏನಿಲ್ಲ ಸರ್, ಮಾಮೂಲಿ ತಿಂಡಿ, ಈಜು, ಮೇವಲ್ಲೇ ಒಂದು ಸ್ವಲ್ಪ ನೋಡ್ಕೋತೀವಿ.
ಹಾ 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 ಅದೇ ಮೇವು ಏನ್ ಹಾಕ್ತೀರಾ?
ಏನಿಲ್ಲ ಸರ್, ಒಣುಲ್ಲೆ,
ಒಣಲ್ಲು, ಬೇರೆ ಏನು ಎಕ್ಸ್ಟ್ರಾ ಏನು ತಗೊಳಲ್ಲ?
ಬೇರೆ ಏನು ಎಕ್ಸ್ಟ್ರಾ ಏನಿಲ್ಲ.
ಹುಳ್ಳಿ ಕಾಳು ಅದು ಇದು?
ಹುಳ್ಳಿ ಆಡ್ಸ್ಕೊಡ್ತೀವಿ
ಹಾ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ.
ಅಷ್ಟೇ, ಇನ್ನೇನಿಲ್ಲ ಸರ್.
ಈಗ ಇದು ಬಿಟ್ರೆ ಬೇರೆ ಯಾವ್ದಿದೆ ನಿಮ್ಮ ಹತ್ರ?
ನಮ್ಮ ಹತ್ರ ಇನ್ನೊಂದು ಐತೆ ಸರ್, ವಸ್ತು ಬ್ರ್ಯಾಂಡ್ ಉಚ್ಚಿ ಅಂತ.
ಇನ್ನೊಂದಿದೆ ಬ್ರ್ಯಾಂಡ್ ಉಚ್ಚಿ. ಇದು ಬಂದ್ಬಿಟ್ಟು ಉಚ್ಚಿ ಅಂತನಾ?
ಉಚ್ಚಿ ಅಂತ ರೇಸ್ ಪಿಚ್ಚಲ್ಲೆಲ್ಲ ಚಿಕ್ಕ ಉಚ್ಚಿ ಅಂತ ಕರೀತಾರೆ,
ಈಗ ಹಾ
ಉಚ್ಚಿ ಅಂತ.
ಚಿಕ್ಕ ಉಚ್ಚಿ ಅಂತ ಕರೀತಾರಾ?
ಹಾ,
ಈಗ ಈ ಹೆಸರು ಕಟ್ಟೋದಕ್ಕೆ ಏನ್ ಕಾರಣ ಇರ್ಬೋದು?
ಏನಿಲ್ಲ ಸರ್, ಹಿಂಗೆ ಉಚ್ಚಮ್ಮಂದು ಆಶೀರ್ವಾದದಿಂದ ಕಟ್ಟಿರೋದು,
ಹಾ, ಓ, ಉಚ್ಚಮ್ಮನ ಆಶ್ರಮದಿಂದ ಕಟ್ಟಿರೋದ್ರಿಂದ ಉಚ್ಚಿ ಅಂತ ಕಟ್ಟಿದ್ದಾರೆ.
ಉಚ್ಚಿ ಅಂತಾನೆ ಕಟ್ಟಿರೋದು.
Okay okay, fine, nice. ಈಗ ಇದು ಬಂದ್ಬಿಟ್ಟು ಏನಾದ್ರು ಪ್ಲೇಸ್ ಏನಾದ್ರು ಮಾಡಿದ್ಯಾ?
ಮಾಡೈತೆ ಸರ್,
ಎಷ್ಟು ಪ್ಲೇಸ್ ಮಾಡಿದೆ?
ಎರಡು ಮಾಡಿದೆ. TM ಸೂರಲ್ಲಿ 5th, ದಣೆಂಕುನ್ಪುರದಲ್ಲಿ ಪಾಯಿಂಟ್ ಗಡಿಲಿ 6th.
ಹಾ, ಸ್ವಲ್ಪ ಅಲ್ಲಿ ಮಿಸ್ ಆಯ್ತು ದಣಂಪುರದಲ್ಲಿ.
ಅಲ್ಲಿ ಮಿಸ್ ಆಯ್ತು. ಹಾಂ,
ಒಂದ್ ಕಡೆ ಒಟ್ಟಲ್ಲಿ ಪ್ಲೇಸ್ ಮಾಡಿದೆ ಈಗ.
ಆಯ್ತು.
ಓಕೆ, ಫೈನ್ ಸರ್. ಇದೇನಾದ್ರು ಕೊಡುವಂತ ಪ್ಲಾನ್ ಇದೆಯಾ?
ಕೊಡುವಂತ ಪ್ಲಾನ್ ಇಲ್ಲ, ಸುಮ್ಮನೆ ಜಾತ್ರೆಗೆ ಹಾಕ ಬರ್ಬೇಕು ಅಂತ ಹಾಕ ಬಂದಿರೋದು.
ಓಕೆ, ಒಳ್ಳೇದಾಗ್ಲಿ. ಇನ್ನೊಂದಿದೆ ಅಲ್ವಾ ಬ್ರ್ಯಾಂಡ್ ಉಚ್ಚಿನದು?
ಇನ್ನೊಂದು ಐತೆ ಸರ್, ಬ್ರ್ಯಾಂಡ್ ಉಚ್ಚಿ ಅಂತ ವಸ್ತು ತೋರಿಸ್ತೀನಿ.
ಓಕೆ, ಅದನ್ನು ತೋರಿಸಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಇದು ಬ್ರ್ಯಾಂಡ್ ಉಚ್ಚಿನಾ?
ಹೌದು ಸರ್, ಬ್ರ್ಯಾಂಡ್ ಉಚ್ಚಿ.
ಬ್ರ್ಯಾಂಡ್ ಉಚ್ಚಿ. ಇದಕ್ಕೆ ಬ್ರ್ಯಾಂಡ್ ಉಚ್ಚಿ ಅಂತ ಹೆಸರು ಇಡೋದಕ್ಕೆ ಏನ್ ರೀಸನ್?
ಏನಿಲ್ಲ ಸರ್, ಅದಕ್ಕೆ ಚಿಕ್ಕ ಉಚ್ಚಿ ನಮ್ಮ ಹತ್ರನೇ ಇತ್ತು, ಅದರಿಂದಾಗಿ ಬ್ರ್ಯಾಂಡ್ ಉಚ್ಚಿ ಅಂತ ಇಟ್ಟಿದ್ದೀವಿ.
ಹಾ, ಇದಕ್ಕೆ ಇದು ಎಷ್ಟು ಪ್ಲೇಸ್ ಮಾಡಿದೆ ಇನ್ನು?
ಇನ್ನೂ ಹಾಕಿಲ್ಲ ಸರ್, ಬುಟ್ ಪ್ರೆಸರು ಚೆನ್ನಾಗಿ ಎತ್ಕೊಳ್ತದೆ, ಅದಕ್ಕಿಂತ ಸ್ಪೀಡಾಗಿ ಹೋಯ್ತದೆ.
ಹಾ ಹಾ, ಇದು ಬ್ರ್ಯಾಂಡ್ ಉಚ್ಚಿ.
ಹೌದು, ಅದಕ್ಕೆ ಮಡಿಕೊಂಡಿದ್ದೀನಿ, ಇನ್ನೂ ಅಲ್ಲಾಗಿಲ್ಲ.
ಹಾ, ಇದಕ್ಕೂ ಸೇಮ್ ಫುಡ್ಡಾ?
ಸೇಮ್ ಫುಡ್ ಸರ್, ಅದಕ್ಕೆ ಏನ್ ಹಾಕ್ತೀವಿ ಅದು ಇದಕ್ಕೆ ಅಷ್ಟೇನೆ.
ಇದೇನು ಕೊಡುವಂಥದ್ದೇನಿಲ್ಲ?
ಏನಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ.
ಇಲ್ಲಿ ಮಗು ತರ ನಿಂತಿರ್ತದೆ ಸರ್, ಅಲ್ಲಿ ಪಿಚ್ಕೋದ್ರೆ ಸರ್ ಹಿಡಿಕೆ ಆಗಲ್ಲ, ಹಂಗಾಡ್ತದೆ ಸರ್ ಗಾಡೀಲಿ.
ಹಾ ಹಾ, ಹಿಡಿಯಕ್ಕಾಗಲ್ಲ. ಓಕೆ, ಒಳ್ಳೇದಾಗ್ಲಿ. ಇನ್ನು ಮುಂದೆ ಫ್ಯೂಚರಲ್ಲಿ ಒಳ್ಳೆ ಪ್ರೈಸ್ ಮಾಡ್ಕೊಳ್ಳಿ.
ಸರಿ ಸರ್,
ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ ಕಡೆಯಿಂದನೂ.
thank you sir.
ಓಕೆ, ಇದೇ ಖುಷಿನಲ್ಲೇ ತಮ್ಮ ಫೋನ್ ನಂಬರ್ ಹೇಳ್ಬಿಡಿ.
63.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಅಖಿಲೇಶ್ ಅಂತ, KM ದೊಡ್ಡಿಯಿಂದ, ಅರೆಚಕ್ನಳ್ಳಿ.
ಅಖಿಲೇಶ್, ಎಲ್ಲಿಂದ ಬರ್ತಾ ಇರೋದು? KM ದೊಡ್ಡಿ ಪಕ್ಕ ಅರೆ ಚಕ್ಕಳ್ಳಿ. ಏನನ್ಸ್ತದೆ ನಿಮಗೆ ಸೀಹಳ್ಳಿ ಜಾತ್ರೆ?
ತುಂಬ ಅದ್ಭುತ.
ತುಂಬ ಅದ್ಭುತ. ವರ್ಣನೆ ಮಾಡೋಕ್ಕಾಗಲ್ವಾ? ಮಾಡ್ತೀರಾ? ಓಕೆ, ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ನೀವು ಕರ್ಕೊಂಡು ಬಂದಿದ್ರ?
ನಾವು ಇವು ಎಲ್ಲ ನಮ್ಮ ಬಾಮೈದವರ ಎತ್ತು.
ಹಾ ಹಾ, ಏನು ಸ್ಪೆಷಾಲಿಟಿ?
ಹಾಂ, ಇದು ಮಂಡ್ಯ ಫ್ಯಾಕ್ಟ್ರಿಗೆ 15 ಟನ್ ಕಬ್ಬೆಳ್ದು, 15 ಟನ್ ಕಬ್ಬೆಳ್ದು ಚಾಂಪಿಯನ್ ಮಾಡಿದೆ.
ಎಷ್ಟು? ಹಾ, 15 ಟನ್ನು.
ಹಾಂ, ಇವೆತ್ತು.
ಹಾ,
2025ರ ಖಾತೆಗೆ ಇದೆ ಚಾಂಪಿಯನ್ನು.
ಈಗ ನಿಮ್ಮ KM ದೊಡ್ಡಲ್ಲಿರೋ ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿದ Mandya
ಹಾಂ, ಮಂಡ್ಯಕ್ಕಿದು, KM ದೊಡ್ಡಿಗೆ ನಮ್ದೆ, ಅಖಿಲೇಶ್ ಅವ್ರದ್ದು.
ಅಖಿಲೇಶ್ ಅವ್ರದ್ದು.
ಹಾಂ
ಈಗ ನಿಮ್ಮದು KM ದೊಡ್ಡಿದ್ದು, ಇದು ಬಂದ್ಬಿಟ್ಟು ಮಂಡ್ಯ ಫ್ಯಾಕ್ಟ್ರಿದು.
ಹಾಂ, ಮಂಡ್ಯದ್ದು. ಹಾಂ,
ಒಟ್ಟಿನಲ್ಲಿ ಚಾಂಪಿಯನ್ ಅಂದ್ರೆ 15 ಟನ್ ಕಬ್ಬು ಬೆಳೆದಿದೆ.
ಹೇಳ್ದು ಬೀಜಗಳ ಜೊತೆ ಇದೇ ಹೆಸರು ಮಾಡಿರೋದು ಇವತ್ತು.
ನೈಸ್. ಈಗ ಫಸ್ಟ್ ಟೈಮ್ ನಾನು ಈ ಥರ ಕೇಳ್ತಾ ಇರೋದು.
ಹಾಂ,
ಈಗ 15 ಟನ್ ಕಬ್ಬು ಬೆಳಿಬೇಕು ಅಂತಂದ್ರೆ ಅದು ಮೈಕಟ್ಟು ಮತ್ತೆ ಬಾಡಿ ಫಿಟ್ನೆಸ್ ಎಲ್ಲ ಮೇಂಟೈನ್ ಮಾಡಿಸ್ಬೇಕಲ್ವಾ?
ಪಕ್ಕ ಪಕ್ಕ ಇರ್ಬೇಕದು.
ಏನು ಈಗ ಮೇಂಟೈನ್ ಮಾಡ್ಬೇಕಂದ್ರೆ ಏನು ಫುಡ್ ಹಾಕ್ತೀರಾ ನೀವು?
ಅಳು ಮಚ್ಚ.
ಹತ್ತಿ ಬೀಜ, ಹುಳ್ಳಿ ನುಚ್ಚು.
ರಾವು ಊಸ, ಎಲೆ ಊಸ, ಕಡಲೆ ಒಟ್ಟು, ಹತ್ತಿ ಬೀಜ, ಹುಳಿ ನುಚ್ಚು, ಪೀಡು ಇವೆಲ್ಲ ಹಾಕಿ ಫಿಟ್ನೆಸ್ ಮಾಡಿರ್ತೀವಿ.
ಹಾಂ ಹಾಂ, ಇಷ್ಟನ್ನೆಲ್ಲ ಹಾಕಿ. ಹಾಂ ಹಾಂ, ಫಿಟ್ನೆಸ್.
ಹಾಲು ಎಲ್ಲ ಹಾಕಿ ಫಿಟ್ನೆಸ್ ಮಾಡಿರ್ತೀವಿ,
ಹಾಂ, ಇಷ್ಟೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಮೈಕಟ್ಟು ಗಟ್ಟಿ ಬರುತ್ತೆ.
ಗಟ್ಟಿ ಬರುತ್ತೆ.
ಅಂದ್ರೆ ನೋಡೋಕ್ಕೊಂಥರ ಒಂಥರ ದೈತ್ಯವಾಗಿ ಕಾಣಿಸ್ತಾ ಇದೆ.
ಹಾಂ,
ಒಳ್ಳೇದಾಗ್ಲಿ. ಅದು ಬಿಟ್ರೆ ಈಗ ನಿಮ್ಮ ಹತ್ರ ಕೊಡುವಂಥದ್ದು ಏನಾದ್ರು ಇದೆಯಾ ಇದು ಬಿಟ್ರೆ?
ಸೊ ನಾವು ಕೊಡ್ಬೇಕು ಅಂತಾನೆ ಇಟ್ಟಿಲ್ಲ, ಏನೋ ಒಂದು ಇದಕ್ಕೆ ಬಂದಿದ್ದೀವಿ, ತಾಯಿ ಆಶೀರ್ವಾದ.
ಹಾ, ತಾಯಿ ಆಶೀರ್ವಾದ. ಮತ್ತೆ ಈಗ ನೀವು ಒಂದ್ ಸ್ವಲ್ಪ ಇನ್ಸ್ಪೈರ್ ಮಾಡ್ಬೇಕು ಬೇರೆಯವ್ರಿಗೆ ಅಲ್ವಾ, ಆ ಒಂದು ಇದರಿಂದ ಬಂದಿದ್ರ.
ಹಾಂ, ಅದಕ್ಕೋಸ್ಕರ ಬಂದಿದ್ದೀವಿ ನಾವು.
ಅಕಸ್ಮಾತ್ ಕೊಡೋದಿದ್ರೆ ಏನ್ ರೇಟ್ ಹೇಳ್ಬೋದು ಇದನ್ನ ನೀವು?
ಇದನ್ನ ಸಹ 2 ಲಕ್ಷ ಹೇಳ್ತಾ ಇದೀವಿ.
2 ಲಕ್ಷ ಕೊಡೋದಿದ್ರೆ 2 ಲಕ್ಷ, ಬಟ್ ನೀವು ಕೊಡಲ್ಲ.
2 ಲಕ್ಷ ಹೇಳ್ತಾ ಇದೀವಿ, ಕೊಡಲ್ಲ.
ಕಡೆ ಎಲ್ಲ ಇದು ಪಕ್ಕದ್ದು ನಿಮ್ದೇನಾ ಅದು ಆ ಕಡೆ
ಆ ಕಡೆಯಲ್ಲೇ ಇತ್ತು ನಮ್ಮ ಹುಡುಗರು, ನನ್ನ ತಮ್ಮ.
ಅವ್ರದಾ? ಅಲ್ಲಿ ಲಾಸ್ಟಲ್ಲಿ ನಿಂತಿದ್ರಲ್ಲ ಅವ್ರದಾ?
ಹೌದು ಹೌದು ಹೌದು.
ಓಕೆ, ಈಗ ನಿಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು?
ಹಾಂ ಹೇಳಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
8105052043.
ಹಾಂ, Okay, thank you.
Okay. Okay.
ಮೀಸೆ ಚೆನ್ನಾಗಿದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ಚಂದ್ಗಾಲು, ಚಂದ್ಗಾಲ್ ಪಕ್ಕ ಒಡಳೆ ಕೊಪ್ಪಲು, ಒಡಳೆ ಕೊಪ್ಪಲು.
ನಿಮ್ಮ ಹೆಸರೇನಪ್ಪ?
ಪ್ರಜ್ವಲ್.
ಪ್ರಜ್ವಲ್. ಪ್ರಜ್ವಲ್, ಏನಾದ್ರು ಕಾಲೇಜ್ಗೆ ಏನಾದ್ರು ಹೋಗ್ತಿದ್ಯಾ?
ಇಲ್ಲ, ವ್ಯವಸಾಯ.
ಏನಿಲ್ಲ, ಸದ್ಯಕ್ಕೆ ಮನೆ ವ್ಯವಸಾಯ. ಈಗ ವ್ಯವಸಾಯ ಮಾಡ್ತಿದ್ಯಲ್ವಾ, ಈಗ ನಿಮ್ಮ ಮನೇಲಿ ಎಷ್ಟು ಎತ್ತುಗಳನ್ನ ಸಾಕಿದ್ಯಾ ನೀನು?
ಹ್ಞೂ, ಇವೆ ಎರಡು ಜೊತೆ.
2 ಜೊತೆ.
ಹ್ಞೂ, ಹಾಂ.
ನಿಮ್ದೇನಾ? ಈಗ ಏನೇನು ಹಾಕಿ ಸಾಕ್ತೀಯಪ್ಪ ಇದಕ್ಕೆ ಫುಡ್ ಎಲ್ಲ?
ಹುಳ್ಳಿ ನುಚ್ಚು, ಹತ್ತಿ ಬೀಜ, ರವೆ ಬೂಸ, ಎಲೆ ಬೂಸ,
ಹಾಂ ಹಾಂ ಹಾಂ, ಏನು ಕೆಲಸ ಮಾಡ್ತೀಯ ನೀನು ಈಗ ವ್ಯವಸಾಯ ಅಂದ್ರೆ?
ಕಬ್ಬಂಗಡಿ ಕಬ್ಬಂಗಡಿ ಕಬ್ಬಂಗಡಿ
ಕಬ್ಬನ್ ಗಾಡಿ. ಈಗ ನಿಮ್ದಲ್ಲೇ ಬೇರೆಯವ್ರದ್ದು ಬೆಳೆ ಇದು ಮಾಡಕ್ ಹೋಗ್ತೀಯ?
ಕಬ್ಬು ಇರ್ತೀವಿ.
ಕಬ್ಬೇರಕ್ ಬೇರೆಯವ್ರದ್ಗೂ ಹೋಗ್ತೀಯ?
ಹಾಂ,
ಎಷ್ಟು ಚಾರ್ಜ್ ಮಾಡ್ತೀಯ ನೀನು?
ಮಾಮೂಲಿ ಗದ್ದೆ ಇದ್ದಂಗೆ 300 350.
ಗದ್ದೆದಂಗೆ ಅಂತಲ್ಲ, ಒಂದ್ ಗಾಡಿಗೆ ಅಂತ ಲೆಕ್ಕನ ಇಲ್ಲ ಫುಲ್ ಎಕರೆ ಲೆಕ್ಕದಲ್ಲ?
ಇಲ್ಲ, ಎಕರೆ ಎಲ್ಲ ಟನ್ನು, ಟನ್ಗೆ 250.
ಟನ್ ಲೆಕ್ಕದಲ್ಲ? ಟನ್ಗೆ 250 ಕೊಡ್ತಾರಾ?
ಹಾಂ,
ಈಗ ನೀನು ಜಾಸ್ತಿ ಅಂದ್ರೆ ಎಷ್ಟು ಟನ್ ಕಬ್ಬು ಹೊಡೆದಿದ್ಯಾ?
ಒಂದು 100 150 ಹೊಡೆದಿರ್ಬೋದು.
100 150.
ಹ್ಞೂ,
ಅವಾಗ ಎಷ್ಟು ಬರ್ಬೋದು ಅಮೌಂಟು?
ಅದೇನು ಲೆಕ್ಕ ಹಾಕಿಲ್ಲ.
ಲೆಕ್ಕ ಹಾಕಿಲ್ಲ. ಒಟ್ಟಿನಲ್ಲಿ ಈಗ ನಿನಗೆ ಖುಷಿ ಆಗ್ತಿದ್ಯಾ?
ಹಾಂ,
ಈಗ ನೀನು ಮಾಡದೇ ಇರುವಂಥ ಕೆಲಸದಲ್ಲಿ ನಿನ್ಗೆ ಖುಷಿ ಇದೆಯಾ?
ಖುಷಿ ಇದೆ,
ಈಗ ಎತ್ಗಳು ಸಾಕ್ತಿದಿಲ್ಲ, ನಿನ್ ಖುಷಿ ಇದೆಯಾ?
ಖುಷಿ ಇದೆ.
ಈಗ ಏನೆಲ್ಲ ಆಗಿದೆ ಇದಕ್ಕೆ?
ಕಡೆಯಲ್ಲು
ಕಡೆ ಎಲ್ಲ ಏನು ರೇಟ್ ಹೇಳ್ತಾ ಇದೀಯಾ?
1.30
1.30. ಇದನ್ನು ಕೊಡೋಕ ಇಲ್ಲ ಬಂದರೆ ಕೊಡ್ತೀಯ, ಇಲ್ಲ ಅಂದ್ರೆ ಇಲ್ಲ?
ಬಂದರೆ ಕೊಡ್ತೀವಿ. ಹಾಂ, ಇಲ್ಲ ಇಲ್ಲ.
ಓಕೆ ಫೈನ್, ಒಳ್ಳೇದಾಗಲಿ. ಇದೇ ಥರ ವ್ಯವಸಾಯ ಮಾಡಿಕೊಂಡು ತುಂಬ ಒಳ್ಳೆ ರೀತಿಯಲ್ಲಿ ಉತ್ತಮವಾಗಿ ಬೆಳಿ. ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ.
Thank you sir.
Phone number ಹೇಳಪ್ಪ.
945323900.
Thank you sir.
Thank you sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಸರ್ ಗಗನ್ಗೌಡ, ಕೋಟೆ ಹೊನ್ಸ್ಕಳಿ ಸರ್, ಮೈಸೂರು ಜಿಲ್ಲೆ, ಟಿ ನರಸೀಪುರ ತಾಲೂಕು, ಸೀಹಳ್ಳಿ ಪಕ್ಕನೆ.
ಗಗನ್. ಎಲ್ಲಿಂದ ಬರ್ತಾ ಇರೋದು? ಎಲ್ಲಿ ಬರುತ್ತಪ್ಪ ಅದು? ಸೀಹಳ್ಳಿ ಪಕ್ಕನೆ.
ಹ್ಮ್
ಏನನ್ಸುತ್ತೆ ಜಾತ್ರೆ ನಿನಗೆ?
ಸರ್ ಚೆನ್ನಾಗಿ ನಡೀತಾ ಇದೆ, ವರ್ಷ ವರ್ಷನೂ ಚೆನ್ನಾಗಿ ನಡೀತೆ Sir.
ಹಾಂ, ಎಷ್ಟನೇ ಕ್ಲಾಸಪ್ಪ ನೀನು?
SLC
SLC. ಯಾಕೆ ನಿನಗೆ ಈ ಥರ ಎಲ್ಲ ಹಸು ಸಾಕ್ಬೇಕಂತೆಲ್ಲ ಏನು ನಿನಗೆ?
ಸರ್. ಒಂಥರ ಪ್ರೀತಿ, ಪ್ರೀತಿಗೆ ಸಾಕ್ತೀವಿ.
ಹಾಂ, ಪ್ರೀತಿಗೆ ಸಾಕ್ತೀರಾ? ಅವನು ಎಷ್ಟನೇ ಕ್ಲಾಸು?
ಅವನು 1ನೇ ಕ್ಲಾಸು
1ನೇ ಕ್ಲಾಸು. ಈಗ ಎಷ್ಟು ತಿಂಗಳು ಕರು ಇದು?
ಸರ್. ಒಂದು 2 ವರ್ಷದ್ದು.
2 ವರ್ಷದ್ದಾ? ಇನ್ನೂ ಅಲ್ಲಾಗಿಲ್ಲಲ್ಲ?
ಅಲ್ಲಾಗಿಲ್ಲ ಸರ್, ಎರಡಕ್ಕೂ ಅಲ್ಲಾಗಿಲ್ಲ.
ಓಕೆ.
ಆಹಾಯ್ ಸುಮ್ಗಿರ್ತಾತ.
ಏನು ರೇಟು ಹೇಳ್ತಾ ಇದ್ದೀರಾ ಇದಕ್ಕೆ?
2 ಲಕ್ಷ ಹೇಳ್ತಾ ಇದೀವಿ
2 ಲಕ್ಷ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಸರ್. 2 ಲಕ್ಷದ ಕಡಿಮೆ ಒಂದ್ ಕೊಡ.
2 ಲಕ್ಷದ ಮೇಲೇನೆ. ಈಗ 2 ಲಕ್ಷ ಕೇಳಿದ್ದಾರೆ, ನೀವು 2 ಲಕ್ಷದ ಮೇಲೆ ಹೇಳ್ತಾ ಇದ್ದೀರಾ.
2 ಲಕ್ಷ ಕೇಳಿದ
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ಸರ್. 2 ಲಕ್ಷದ ಮೇಲೆ 10 ರೂಪಾಯಿ ಬಂದ್ರು ಕೊಡ್ತೀವಿ.
2 ಲಕ್ಷ. 2 ಲಕ್ಷದ 10 ರೂಪಾಯಿ, 2 ಲಕ್ಷದ 1 ರೂಪಾಯಿ ಅಂದ್ರು ಬಿಟ್ಬಿಡ್ತೀರಾ?
ಹ್ಮ್
ಓಕೆ. ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ಬರೀ ಒಣಹುಲ್ಲು, ಒಣಹುಲ್ಲು, ರವೆ, ರವೆ ಬೂಸ.
ಹಾಂ ಹಾಂ, ಅಷ್ಟೇ. ಓಕೆ, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9741837240.
Thank you.
Thank you sir.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎತ್ತುಗಳು ಒಂದಕ್ಕಿಂತ ಒಂದು ತುಂಬಾ ಸುಂದರವಾಗಿದೆ. ಸೊ ಈ ಒಂದು BC ಹಳ್ಳಿ ಅಂತ ಏನಿದೆ, ಸೊ ಇಲ್ಲಿ ಹಲವಾರು ಎತ್ತುಗಳನ್ನ ಕರ್ಕೊಂಡು ಬಂದಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಹೇಳಿ. ಸದಾಶಿವ.
ಸದಾಶಿವ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಮೆಣಸಿಗೆತ್ನಳ್ಳಿಯಿಂದ ಸರ್.
ಎಲ್ಲಿ ಬರುತ್ತೆ ಸರ್ ಅದು?
ಇಲ್ಲಿ ಕೆಂಪೇಗೌಡ ಕೊಪ್ಪಲು ದೊಡ್ಡ ಮುಲ್ಗುಡಿ ಅಪ್ಕಾಡಿ ಅದಲ್ಲ,
ಹೌದಾ ಸರ್. ಈ ಒಂದು ಸೀಹಳ್ಳಿ ಜಾತ್ರೆ ನಡೀತದೆ ಅಲ್ಲಿ ಏನು ಅನ್ಸುತ್ತೆ?
ಚೆನ್ನಾಗಿ ನಡೀತಾ ಇದೆ ಸರ್.
ಚೆನ್ನಾಗಿ ನಡೀತದೆಯಾ? ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಾ?
ಒಂದು 3 ಜೊತೆ ಅವ ಸರ್.
3 ಜೊತೆ ಇದೆಯಾ? ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡ್ಬಿದ್ದದ.
ಕಡೆ ಬಿದ್ದಿದೆ. ಏನು ರೇಟ್ ಹೇಳ್ತಾ ಇದ್ದೀರಾ?
1.50 ಹೇಳ್ತೇನೆ.
1.50. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಏನು ಒಂದು 2,000 ಬಿಡ್ತೀನಿ ಸರ್.
2,000 ಹೆಚ್ಚು ಕಮ್ಮಿ ಬಿಡ್ತೀರಾ?
ಹ್ಞೂ,
ಇದಕ್ಕೆ ಎಷ್ಟು ತಿಂಗಳು ಕರು ಸರ್ ಇದು?
ಅದು ಒಂದು 6 ತಿಂಗಳದ, ಒಂದು ವರ್ಷ.
ಹಾಂ, 6 ತಿಂಗಳ, ಒಂದು ವರ್ಷನಾ?
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ
ಇವಕ್ಕೆ 75 ಹೇಳ್ತೇನೆ.
ಫೈನಲ್ ಅಂದ್ರೆ?
ಒಂದು 74
ಹೌದಾ?
ಹ್ಞೂ.
ಇದೇನೆಲ್ಲಾಗಿದೆ?
ಅದು ಆರಲ್ಲು.
ಆರಲ್ಲ.
ಹ್ಞೂ.
ಎಷ್ಟು ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 1.55.
1.50? ಫೈನಲು?
ಒಂದು 5,000 ಬಿಡ್ತೀವಿ ಅವ್ರಲ್ವ.
ಒಂದು 5,000 ಬಿಡ್ತೀರಾ? ಓಕೆ. ಮನೇಲಿ ಮೇವು ಏನೇನು ಹಾಕ್ತಾ ಇದ್ದೀರಾ?
ಏನು ಅಲ್ಲಿ ಜೋಳ, ಉಳ್ಳಿ, ರಾವು ಬೂಸ, ಹಿಂಡಿ.
ಹಾಂ, ಇದೆಲ್ಲ ಹಾಕ್ತಾ ಇದ್ದೀರಾ?
ಹಾಂ.
ಓಕೆ. ಇದು ಬಿಟ್ಟರೆ ಮನೇಲಿ ಕೊಡುವಂಥದ್ದು ಏನಾದ್ರು ಇದೆಯಾ?
ಇನ್ನೇನಿಲ್ಲ ಸರ್.
ಇನ್ನೇನಿಲ್ಲ. ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಸರ್, ನಮ್ಮ ಹುಡುಗರು ಬರ್ಬೇಕಲ್ಲ ಫೋನ್ ನಂಬರ್ ಹೇಳೋಕ, ನಮಗೆ ಗೊತ್ತಿಲ್ಲ ಸರ್.
ನಿಮಗೆ ಗೊತ್ತಿಲ್ವಾ? Thank you.